ಬಹುಭಾಷಾ ನಟ ನಿರ್ಮಾಪಕ ಪ್ರಕಾಶ್ ರಾಜ್ ಅವರು ಕಿರುತೆರೆಯ ಜನಪ್ರಿಯ ಶೋ ಡ್ರಾಮಾ ಜೂನಿಯರ್ ಸೀಸನ್ ಐದಕ್ಕೆ ಅತಿಥಿಯಾಗಿ ಆಗಮಿಸಿದ್ರು. ಪ್ರಕಾಶ್ ರಾಜ್ ಅವರು ಫೋಟೋ ಎಂಬ ಸಿನಿಮಾವೊಂದನ್ನ ಪ್ರಸ್ತುತಪಡಿಸುತ್ತಿದ್ದಾರೆ. ಈ ಸಿನಿಮಾವು ಮಾರ್ಚ್ ಹದಿನೈದರಂದು ತೆರೆಗೆ ಬರುತ್ತದೆ ನೋಡಿ. ಇನ್ನು ಹಲವು ಚಿತ್ರೋತ್ಸವಗಳಲ್ಲಿ ಮೆಚ್ಚುಗೆ ಪಡೆದುಕೊಂಡಿರುವಂತಹ ಈ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ಪ್ರಕಾಶ್ ರಾಜ್ ರಿಲೀಸ್ ಮಾಡುವ ಉತ್ಸಾಹ ತೋರಿದ್ದಾರೆ. ಆ ಸಲುವಾಗಿ ಡ್ರಾಮಾ ಜೂನಿಯರ್ ಸೀಸನ್ ಐದರ ಶೋಗೆ ಅವರು ಆಗಮಿಸಿದ್ರು. ಹೌದು, ಎಲ್ಲರಿಗೂ ತಿಳಿದಿರುವಂತೆ ಪ್ರಕಾಶ್ ರಾಜ್ ಮತ್ತು ರವಿಚಂದ್ರನ್ ಅವರದ್ದು ಹಲವು ವರ್ಷಗಳ ಸ್ನೇಹ. ಡ್ರಾಮಾ ಜೂನಿಯರ್ ಸೀಸನ್ ಐದರಲ್ಲಿ ರವಿಚಂದ್ರನ್ ಅವರು ಜಡ್ಜ್ ಆಗಿದ್ದು ಅವರನ್ನ ನೋಡುತ್ತಲೇ ಪ್ರಕಾಶ್ ರಾಜ್ ಹಳೆಯ ದಿನಗಳಿಗೆ ಜಾರಿದ್ರು. ರವಿಚಂದ್ರನ್ ನನ್ನ ತುಂಬಾ ಅಚ್ಚುಮೆಚ್ಚಿನ ವ್ಯಕ್ತಿ. ನನ್ನ ಸ್ಟ್ರಗಲಿಂಗ್ ದಿನಗಳಲ್ಲಿ, ನನ್ನ ದುರಂತ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ನಿಮ್ಮನ್ನ ಅರ್ಥ ಮಾಡಿಕೊಳ್ಳುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ ಎಂಬ ನಂಬಿಕೆಯನ್ನ, ಪ್ರೀತಿಯನ್ನ ಕೊಟ್ಟಿರುವಂತಹ ರವಿ. ಅದಕ್ಕಾಗಿ ನಾನು ಯಾವಾಗಲೂ ಕೂಡ ಅವರಿಗೆ ಚಿರಋಣಿ ಆಗಿರುತ್ತೇನೆ ಎಂದು ಹೇಳಿದ್ದಾರೆ ಪ್ರಕಾಶ್ ರಾಜ್. ಇನ್ನು ಪ್ರಕಾಶ್ ರಾಜ್ ಅಂದ್ರೆ ಡಬಲ್ ಆಫ್ ಟ್ಯಾಲೆಂಟ್. ಅದರಲ್ಲಿ ಯಾವುದೇ ಬಂಡಲು ಇಲ್ಲ, ಕಿಂಡಲ್ಲೂ ಇಲ್ಲ. ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಒಂದು ಪಾತ್ರ ಮಾಡೋದಕ್ಕೆ ನನಗೆ ಯಾರಾದರೂ ಸಿಗ್ತಾರೆ ಅಂದ್ರೆ ಅದು ಪ್ರಕಾಶ್ ರಾಜ್ ಒಬ್ರೇ. ಯಾವಾಗ ಕೇಳಿದ್ರು ಶೂಟಿಂಗ್ ಯಾವಾಗ ಅಂತ ಏನೂ ಕೇಳಲ್ಲ, ಯಾವಾಗ ಬರಬೇಕು ಹೇಳಿ ಸಾಕು ಅಂತಾರೆ ಅಂತ ರವಿಚಂದ್ರನ್ ಅವರು ಪ್ರಕಾಶ್ ರಾಜ್ ಬಗ್ಗೆ ಹೇಳಿದ್ದಾರೆ ನೋಡಿ. ಇನ್ನು ರವಿಚಂದ್ರನ್ ಅವರ ಬಹುನಿರೀಕ್ಷಿತ ಏಕಾಂಗಿ ಸಿನಿಮಾದಲ್ಲಿ ಪ್ರಕಾಶ್ ರಾಜ್ ನಟಿಸಿದ್ರು. ಈ ಸಿನಿಮಾದ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ ಬಗ್ಗೆ ಹೇಳಿದ್ರು ರವಿಚಂದ್ರನ್. ನನ್ನ ಏಕಾಂಗಿ ಸಿನಿಮಾ ರಿಲೀಸ್ ಆಯಿತು, ಎಲ್ಲ ಕಡೆ ಸುಮಾರಾಗಿ ಎಂದು ಟಾಕ್ ಶುರುವಾಯಿತು. ಸಡನ್ ಆಗಿ ರೀಶೂಟ್ ಮಾಡಿ ಏನಾದರೂ ಸೇರಿಸಿಬಿಡೋಣ, ಒಂದಷ್ಟು ಬದಲಾವಣೆ ಚೆನ್ನಾಗಿರುತ್ತೇನೋ ಅಂತ ನನಗೆ ಅನ್ಸಿತ್ತು. ಯಾಕಂದ್ರೆ ನನಗೆ ಅದನ್ನ ಬಿಟ್ಟು ಕೊಡೋದಕ್ಕೆ ರೆಡಿ ಇರಲಿಲ್ಲ, ಆ ಸೋಲನ್ನ ಒಪ್ಪಿಕೊಳ್ಳೋದಕ್ಕೆ ಮನಸ್ಸು ಒಪ್ತಿರ್ಲಿಲ್ಲ ಎಂದು ಹೇಳಿದ್ದಾರೆ. ಹೌದು, ಆ ಸಂದರ್ಭದಲ್ಲಿ ತೆಲುಗಿನಲ್ಲಿ ಪ್ರಕಾಶ್ ರಾಜ್ ತುಂಬಾ ಬ್ಯುಸಿ ಇದ್ರು. ಅತ್ತ ಕಡೆ ರಮ್ಯಾ ಕೃಷ್ಣ ಕೂಡ ಸಖತ್ ಬ್ಯುಸಿ ಇದ್ರು. ಇಬ್ಬರಿಗೂ ಫೋನ್ ಮಾಡ್ತೇನೆ, ಇಬ್ರು ಕೂಡ ಬರ್ತೀನಿ ಅಂತಾರೆ. ಮಾರನೇ ದಿನ ಬೆಳಗ್ಗೆ ಇಬ್ರು ಏಕಾಂಗಿ ಸೆಟ್ನಲ್ಲಿ ಕುಳಿತಿದ್ರು. ನನಗೆ ಕಾಲ್ ಮಾಡಿ ನೀವು ಬನ್ನಿ, ನಿಮ್ಗೆ ಏನ್ ಬೇಕು ತೆಗೆದುಕೊಳ್ಳಿ, ಎಷ್ಟೊತ್ತು ಬೇಕಾದ್ರೂ ಶೂಟಿಂಗ್ ಮಾಡಿ ಅಂದ್ರು. ಅವತ್ತು ಮೂವತ್ತಾರು ಗಂಟೆ ನಿರಂತರವಾಗಿ ಶೂಟಿಂಗ್ ಮಾಡಿದ್ದೇವೆ. ಏನಾದರೂ ಪಾತ್ರ ಕೊಡಿ, ಅದನ್ನ ಲೀಲಾಜಾಲವಾಗಿ ಮಾಡುವಂತಹ ಒಬ್ಬ ಕಲಾವಿದ ಪ್ರಕಾಶ್ ರಾಜ್ ಎಂದು ಹೊಗಳಿದ್ದಾರೆ ರವಿಚಂದ್ರನ್.